ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಏನು ರಾಯಚೂರು ಜಿಲ್ಲಾದ್ಯಂತ ಏನು ಜೋಳ ಖರೀದಿ ಕೇಂದ್ರದ ನೋಂದಣಿಯನ್ನು ಪ್ರಾರಂಭಿಸಿದ್ದೀರಿ. ಈಗಾಗಲೇ ನಾವು ಕಟಾವು ಮಾಡಿ ರಾಶಿಯನ್ನ ಮಾಡಿದ್ದೀವಿ. ಆದ್ರೆ ನೀವು ನೋಂದಣಿ ಮಾಡಿದ ಏನು 2 ದಿನದಲ್ಲಿ ನೋಂದಣಿ ಸ್ಥಗಿತಗೊಂಡಿರೋದು. ಹೀಗಾಗಿ ನಾವು ಏನು ಜೋಳ ಬೆಳೆದಂತ ರೈತರು ಗೊಂದಲಕ್ಕೀಡಾಗಿದ್ದೀವಿ. ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಸರ್ಕಾರ, ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ ಮುಂಗಾರು ಹಿಂಗಾರು ಅನ್ನೋದೇ ಯಾವ ರೈತ ಬೆಳೆದಿರ್ತಾನೆ, ಯಾರು GPS ಆಗಿರ್ತದೆ, ಅದ್ರ ಪ್ರಕಾರ ಎಲ್ಲಾ ರೈತರ ಜೋಳವನ್ನ ಖರೀದಿ ಮಾಡುವಂತ ಪ್ರಯತ್ನ ಸರ್ಕಾರ ಮಾಡಬೇಕು. ಏನು ಈಗಾಗಲೇ ಏನು ಜೋಳ ನೋಂದಣಿಯನ್ನ ಪ್ರಾರಂಭ ಆಗಿ ಒಂದು ದಿನದಲ್ಲೇ ಏನು ಜೋಳ ನೋಂದಣಿ ಮಾಡೋದನ್ನ ಸ್ಥಗಿತಗೊಂಡಿರುತ್ತದೆ. ಹಾಗಾಗಿ ರೈತರು ಗೊಂದಲಕ್ಕೀಡಾಗಿದ್ದೀವಿ. ಏನು ತಕ್ಷಣ ಹಿಂಗಾರು ಮುಂಗಾರು ಏನು ನೋಂದಣಿಯನ್ನ ಪ್ರಾರಂಭಿಸಬೇಕು, ಅದೇ ರೀತಿಯಾಗಿ ತಕ್ಷಣ ಖರೀದಿಯನ್ನ ಪ್ರಾರಂಭಿಸಬೇಕು. ಏನು ನಾವೀಗಾಗಲೇ ಕಟಾವು ಮಾಡಿ ರಾಶಿಯನ್ನ ಮಾಡಿ ಏನು ಹೊಲಗಳಲ್ಲಿ ಮನೆಗಳಲ್ಲಿ ತುಂಬಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಏನು ತಕ್ಷಣ ಸರ್ಕಾರ ಏನು ನೋಂದಣಿ ಕೇಂದ್ರವನ್ನ ನೋಂದಣಿ ಮತ್ತು ಖರೀದಿಯನ್ನ ಏಕಕಾಲಕ್ಕೆ ಪ್ರಾರಂಭಿಸದೆ ಹೋದ್ರೆ ನಮಗೆ ನಷ್ಟ ಆಗ್ತದೆ. ಮುಂದಿನ ದಿನಗಳಲ್ಲಿ ಜೋಳಕ್ಕೆ ಹುಳ ಬರುವಂತಹ ಸಂಭವ ಇರೋದ್ರಿಂದ ಮುಂದೆ ನಮ್ಮ ಏನು ಬೆಳೆ ಬಹಳ ನಷ್ಟ ಹೊಂದ್ತದೆ. ಹಾಗಾಗಿ ತಕ್ಷಣ ಏನು ಪ್ರಾರಂಭಿಸಬೇಕು. ಪ್ರಾರಂಭಿಸದೆ ಹೋದ್ರೆ ಏನು ತಾಲೂಕಿನಾದ್ಯಂತ ಏನು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ರೈತರ ಜೊತೆಗೂಡಿ ಈ ನಮ್ಮ ಸಮಸ್ಯೆಗಳಿಗೆ ಏನು ಸ್ಪಂದನೆ ಕೊಡದೇ ಇದ್ರೆ ರಸ್ತೆ ತಡೆ ಮಾಡುವ ಮುಖಾಂತರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಸರ್, ಏನಂತಂದ್ರೆ ಈಗ ಜೋಳ ಖರೀದಿ ಕೇಂದ್ರ ಒಂದೆರಡು ದಿನ 3 ದಿನ ಮಾಡಿ ತದನಂತರ ಸ್ಟಾಪ್ ಮಾಡಿದಾರೆ ಅಂದ್ಮೇಲೆ ಈ ಸರ್ಕಾರ ಏನು ರೈತರಿಗೆ ಒಂದು ತುಪ್ಪ ಮೂಗಿಗೆ ತುಪ್ಪ ಹಚ್ಚೋ ಕೆಲಸ ಮಾಡ್ತಾ ಇದೆನಾ?
ಅಲ್ಲ, ಈಗ ಈ ಸರ್ಕಾರ ಇರೋದು ಯಾವಾಗಲೂ ರೈತರಿಗೆ ತುಟಿಗೆ ತುಪ್ಪ ಹಚ್ಚುವಂತ ಕೆಲಸ ಮಾಡುತ್ತಾ ಬಂದಿದೆ. ಏನು ಸತತ ನಾವು ವ್ಯವಸಾಯ ಮಾಡ್ತೀವಿ ನಮ್ಮ ತಂದೆ ತಾತನೂರು ವ್ಯವಸಾಯ ಮಾಡ್ತಾರಿಂದನೂ ಈ ಸರ್ಕಾರಗಳು ರೈತರನ್ನ ವಂಚಿಸುತ್ತಾ ಏನು ನಮಗೆ ತುಟಿಗೆ ತುಪ್ಪ ಸವರುವಂತ ಕಾರ್ಯಕ್ರಮ ಎಲ್ಲ ಜಾರಿ ಮಾಡ್ತಾನೆ ಬಂದಿದೆ. ನಮ್ಗೇನಂತಂದ್ರೆ ತಾವೇ ಹೇಳಿದ ರೀತಿ ಖರೀದಿ ಕೇಂದ್ರ ಏನು ಓಪನ್ ಮಾಡಿದಿರಿ, ಏನು ಖರೀದಿ ಕೇಂದ್ರ ನೋಂದಣಿಯನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದಿರಿ. ಅದನ್ನ ನೇಮಕಾವಸ್ಥೆ ಅಲ್ಲದೆ ನೀವೇನು 3,00,000 ಮೆಟ್ರಿಕ್ ಟನ್ ಏನು ಘೋಷಣೆ ಮಾಡಿದ್ದೀರಿ. ಅದೇ ರೀತಿಯಾಗಿ ಅದನ್ನ ತಕ್ಷಣ ಪ್ರಾರಂಭಿಸ್ಬೇಕೇ, ನಿಮ್ದೇನು ಕಷ್ಟ? ತಕ್ಷಣ ಪ್ರಾರಂಭಿಸಬೇಕು. ನಾವೇನು ಕಟಾವು ಮಾಡಿದಂಥ ಜೋಳವನ್ನ ತಂದು ನಿಮ್ಮ ಖರೀದಿ ಕೇಂದ್ರಕ್ಕೆ ಆಗುವುದಕ್ಕೆ ಯಾಕೆ ನೀವು ಈ ರೀತಿ ರೈತರಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇದ್ದೀರಿ ಅನ್ನೋದು ರೈತರಿಗೆ ಸರ್ಕಾರಕ್ಕೆ ಪ್ರಶ್ನೆಯನ್ನ ನಾವು ಕೇಳ್ತಾ ಇದ್ದೀವಿ.
ಇದಕ್ಕೆಲ್ಲ ಸರ್ ಈಗ ಇಷ್ಟೊಂದು ನಿಷ್ಕಾಳಜಿ ತೋರಿಸ್ತಾರೆ, ಇದಕ್ಕೆ ಯಾರು ಸರ್ ಕಾರಣ?
ಇದಕ್ಕೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನು ನಿರ್ಲಕ್ಷ್ಯ ಕಾರಣ. ಇಲ್ಲಿರ್ತಕ್ಕಂಥ ಸರ್ಕಾರ ರೈತರ ಬಗ್ಗೆ ಏನು ನಿಷ್ಕಾಳಜಿ ತೋರ್ತಾ ಇದೆ. ಏನು ರೈತರ ಬಗ್ಗೆ ಏನು ಇವರು ನಿಷ್ಕಾಳಜಿ ಕಾಳ ವ್ಯಕ್ತಪಡಿಸಿ ರೈತರ ಜೊತೆಗೆ ಸರಿಯಾಗಿ ಸ್ಪಂದನೆ ಇಲ್ಲದಕ್ಕೆ ಈ ಸರ್ಕಾರಕ್ಕೆ ರೈತರ ಕಷ್ಟ ಅರ್ಥ ಆಗುವಂತ ಪರಿಸ್ಥಿತಿ, ಅರ್ಥ ಆಗಲಾರದಂತ ಪರಿಸ್ಥಿತಿ ಬಂದೊದಗಿದೆ.
ಸರ್ ನಮಸ್ತೆ, ನನ್ನ ಹೆಸರು ಹೊಳೆಯಪ್ಪ ಕೇಸಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಸರ್ ಮಾನವಿಂದ. ಸರ್, ಇಲ್ಲೇನು ಈಗ ಜೋಳ ಮುಂಗಾರು ಅಂತ ಕೇಸಿ ಖರೀದಿ ಕೇಂದ್ರ ಚಾಲು ಮಾಡಿ ಕೇಸಿ ಪ್ರಾರಂಭ ಮಾಡಿ ಅಧಿಕಾರಿಗಳು ಇದರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಯಾಕಂದರೆ ರೈತರಿಗೆ ಮೂಗಿಗೆ ತುಪ್ಪ ಸರ್, ಈಗ ತುಟ್ಟಿಗೆ ಹಚ್ಚಲ್ಲ, ಮೂಗಿ ಎತ್ತಾಗ ಮೂಗಿಗೆ ನಾಲಿಗೆ ಯಾಕೆ ನೆಕ್ರಪ್ಪ ಅಂತ ಹೇಳ್ತಾರೆ ಸರ್. ಈಗ ಏನು ಸರ್ ಸಂಪೂರ್ಣವಾಗಿ ಹಿಂಗೆ ಥರ ಜೋಳ ಬೆಳೆದವರು ನಾಳೆ ನೋಡ್ರಿ ಉಳತ್ತು ಹೋತವ. ಈಗ ಕೇಂದ್ರ ಬಡ ಸ್ಟಾರ್ಟ್ ಈಗ ಚಾಲುವಾಗಿದೆ ಹೋದ್ರಂತ ರೈತರೆಲ್ಲ ಬೀದಿ ಬರ್ತಾರೆ ಸರ್. ಈಗ ಮುಂದಿನ ದಿನಮಾನಗಳಲ್ಲಿ ಈಗ ಚಾಲು ಮಾಡಿದ ಹಿಂಗಾರು ಮುಂಗಾರು ಚಾಲು ಮಾಡಿದೆ ಹೋದರೆ ಎಲ್ಲ ತಾಲೂಕಿನಾದ್ಯಂತ ರೈತರೆಲ್ಲ ಕೂಡಿಕೇಸಿ ಸಂಪೂರ್ಣವಾಗಿ ರಸ್ತೆ ರೋಕವನ್ನು ಮಾಡ್ತೇವೆ ಏನಪ್ಪ ಅದು ಅಂದಕೇಸಿ ಇವು ಅಧಿಕಾರಿಗಳ ಮುಖಾಂತರ ಹಾಗೂ ಶಾಸಕರಿಗೂ ಹಾಗೂ ಸಚಿವರಿಗೆ ನಾವು ಇದ್ರ ಮುಖಾಂತರ ನಾವು ಹೇಳಿಕೆ ನೀಡುತ್ತೇವೆ. ಏಕೆಂದರೆ ನೋಡಿ ಸ್ವಾಮಿ, ರೈತರೆಲ್ಲ ಬೀದಿ ಬರ್ತಿದ್ದಾರ ನೋಡ್ರಿ. ಜೋಳ ಮುಂಗಾರು ಹಿಂಗಾರು ಮಾಡಿಕೇಸಿ ಈಗ ಒಂದು ಮಾಡಿ ಎರಡು ದಿನ ಮಾಡಿಕೇಸಿ ರೈತರೆಲ್ಲ ಮಕ್ಕೊಂದು ಹೋದ ವರ್ಷ ನೋಡ್ರಿ ಲಾರಿ ಗಟ್ಲೆ ಲಾರಿ ಶಾರ್ಟೇಜ್ ಅಂದ್ರು, ಮತ್ತೆ ಓಕೆ ಅಂದ್ರು, ಮತ್ತೆ ಟ್ಯಾಕ್ರಿಗಳು 2-2 ಕಿಲೋಮೀಟರ್ 4 ಕಿಲೋಮೀಟರ್ ತಬ್ಬಿ ಕೇಸಿ 3 ದಿನ 4 ದಿನ ಮಕ್ಕೊಂದಿರಿ. ಈಗ ಸಂಪೂರ್ಣವಾಗಿ ಇದಕ್ಕೆಲ್ಲ ಅಧಿಕಾರಿಗಳು ಶಾಮಿಲಾಗಿದ್ದಾರೆ ಸರ್. ಈಗ ರೈತರಿಗೆ ಬೆನ್ನೆಲ್ಲ ಬಂತಾರೆ, ರೈತರನ್ನ ಬೆನ್ನು ಮುರಿಯುವಂತ ಅಧಿಕಾರಿಗಳೇ ಕಾರಣ, ರಾಜಕಾರಣಿಗಳು, ಅಧಿಕಾರಿಗಳು. ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕಂದ್ರೆ ನಮಗೆ ಹಿಂಗಾರು ಮುಂಗಾರು ಚಾಲು ಮಾಡಬೇಕು. ಚಾಲು ಮಾಡ್ಕೇಸಿ ರೈತರಿಗೆ ಜೋಳ ಬೆಳೆದಂಥ ರೈತರಿಗೆ ಸಂಪೂರ್ಣವಾಗಿ ಏನು ಒಂದು ಚೀಲ ಬೆಳೆ, 2 ಚೀಲ ಬೆಳೆ, ಕ್ವಿಂಟಲ್ ಬೆಳೆ ಏನಪ್ಪ ಅದು ಇಂಚ ಅಂತ ನಿಗದಿ ಮಾಡೋದು ಬೇಡ. ನಾವು ಹೇಳುವಂಥ ಅಧಿಕಾರಿಗಳು ಹೇಳುವಂಥ ಮಾತುಗಳು ಏನಂದ್ರೆ ನೋಡ್ರಿ, ಜಿಲ್ಲಾಧಿಕಾರಿಗಳಿಗೂ, ಎಸಿಗೂ, ತಹಸೀಲ್ದಾರಿಗೂ, ಇಲ್ಲಿಯ ಸ್ಥಳೀಯ ಶಾಸಕರಿಗೂ ಹಾಗೂ ಇಲ್ಲಿರುವಂಥ ಸ್ಥಳೀಯ ಸಚಿವರಿಗೂ ನೋಡಿ ಸ್ವಾಮಿ, ಜೋಳ ಬೆಳೆದಿದ್ವಿ ನಾವು ಮಾನವಿ ತಾಲೂಕಿನಾದ್ಯಂತ ಎಲ್ಲರೂ ಜೋಳ ಬೆಳೆದಾರ. ಹೋದ ವರ್ಷ ಮಾಡಿದಂಗೆ ಮಾಡಿದಂತ ರೈತರೆಲ್ಲ ಬೀದಿ ಬರ್ತಾರೆ. ಈಗ ಎರಡನೇ ಬೆಳೆ ಇಲ್ಲ. ಈಗ ನೀವು ಕೊಲ್ಲುವಂತ ರೈತರನ್ನ ಬೆನ್ನು ಮುರಿಯುವಂತ ಕೆಲಸ ಮಾಡಬೇಡ ಅಂತ ಕೇಸಿ ನಾವು ಈ ಪತ್ರಿಕೆ ಮುಖಾಂತರ ನಾವು ಹೇಳಿಕೆಯನ್ನು ನೀಡ್ತೇವೆ
ಅಲ್ಲ ಸರ್, ಈಗ ಸರ್ಕಾರ ರೈತ ಪರ ಅಂತ ಹೇಳ್ತದ, ಈ ರೈತರ ಪರ ಯಾಕೆ ನಿಲ್ತಾ ಇಲ್ಲ? ಇಲ್ಲಿನ ಜನಪ್ರತಿನಿಧಿಗಳು ಯಾಕೆ ಕೂಡ ಮೌನ ವಹಿಸಿದ್ದಾರೆ?
ನೋಡಿ ಸರ್. ನೋಡ್ರಿ, ಈಗ ರೈತರು ಹೆಂಗಾದ್ರೂ ಹಾಳಾಗಿ ಹೋದ್ರೆ ನಾವು ಚೆನ್ನಾಗಿದ್ರೆ ಸಾಕು, ನಮ್ಗೆ ದುಡ್ಡು ಬಂದ್ರೆ ಸಾಕು.
ಯಾರು ಸರ್?
ಅಧಿಕಾರಿಗಳು, ಇಲ್ಲಿರುವಂತ ಸ್ಥಳೀಯ ಶಾಸಕರು ಅಲ್ಲ ಸರ್, ಸ್ಥಳೀಯ ಶಾಸಕರು ಸರ್.
ಯಾರು ಸರ್?
ಈಗ ನೋಡ್ರಿ, ಇಲ್ಲಿರುವಂತ ಮಾನಿತರಿಗಿರುವಂತಹ ಸ್ಥಳೀಯ ಶಾಸಕರು ಸಂಪೂರ್ಣವಾಗಿ ಇದರಲ್ಲಿ ವಿಫಲರಾಗಿದ್ದಾರೆ. ಏಕೆಂದ್ರೆ ನೋಡಿ ಸರ್, ಅಧಿಕಾರಿಗಳ ನಿಮ್ಮನ್ನ ಟೋಲಕ್ಕೆ ಕೇಸಿ ಭಾಷಣ ಮಾಡೋದು, ಟೋಲಕ್ಕೆ ಕೇಸಿ ಹೋಗಿ ಓಟ್ ಕೇಳೋದಲ್ಲ. ಬಂದ್ ಕೇಸಿ ರೈತರೆಲ್ಲ ಬೀದಿ ಬಂದ್ ಕೇಸಿ ಬೀದಿ ಮಕ್ಕುವಂತ ಕೆಲಸ ನೀವು ಮಾಡಬೇಡ್ರಿ ಏನಪ್ಪದು. ಅಧಿಕಾರಿಗಳ ಅದ್ವತ್ತು ಮಾಡ್ಕೊಂಡ್ ಕೇಸಿ ಅಧಿಕಾರಿಗಳು ಹಿಂಗಾರು ಮುಂಗಾರು ಚಾಲು ಮಾಡಿ ಕೇಸಿ ಜೋಳ ಕೇಂದ್ರ ಈಗ ಚಾಲು ಮಾಡ್ರಿ ಅಂತ ನಾವು
ಅಲ್ಲ ಸರ್, ಈಗ ಬೇರೆ ಬೇರೆ ತಾಲೂಕುಗಳಲ್ಲಿ ಕೂಡ ಪ್ರಾರಂಭವಾಗಿದೆ, ಆ ಒಂದು ಖರೀದಿ ಕೂಡ ನಡೀತಾ ಇದೆ. ಇಲ್ಲಿ ಯಾಕೆ ಇವು ಮೌನವಾಗ್ತಾ ಇದೆ?
ಸರ್ ನೋಡಿದೆ
ಇಲ್ಲಿ ದುರಾಡಳಿತ ಇದೆನಾ ಅಥವಾ ಮಾನ್ವಿಯಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ವಾ?
ಸರ್. ನೋಡ್ರಿ, ಈಗ ರೈತರನ್ನೆಲ್ಲ ಸಂಪೂರ್ಣವಾಗಿ ಬೆನ್ನು ಮುರಿಬೇಕಂತ ಮಾಡ್ರಿ ಸರ್. ಮಾನಿತರಿಗಿರುವಂತ ಅಧಿಕಾರಿಗಳು, ಮಾನಿತರಿಗಿರುವಂತ ಶಾಸಕರು, ಮಾನಿತರಿಗಿರುವಂತ ಸಚಿವರು.
ಯಾರು ಸರ್?
ನೋಡಿ ಸ್ವಾಮಿ, ನಾವೇನಕ್ಕೆ ಅಂದ್ರ ಜೋಳ ಬೆಳೆದ್ರ ಸರ್ ರೈತರು, ಅವರಿಗೆಲ್ಲ ನೀವು ಬೆನ್ನು ಮುರಿಯುವಂತ ಕೆಲಸ ಮಾಡಬೇಡ್ರಿ. ಒಂದು ವೇಳೆ ಇದನ್ನೇ ಇನ್ನೊಂದು 2-3 ದಿನದಲ್ಲಿ ಮಾಡಿಲ್ಲ ಅಂದ್ರೆ ನಾವು ರಸ್ತೆ ರೋಕ ಮಾಡುವಂತ ಉಗ್ರವಾದ ರಸ್ತೆ, ಎಲ್ಲರೂ ರೈತರು ಸೇರಿಕೊಂಡು ಉಗ್ರವಾದ ರಸ್ತೆ ರೋಕವನ್ನು ಮಾಡ್ತೇವೆ ಅಂತ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.